ಓ ನಂಜಕ್ಕ ಬರಬೇಕು, ಬನ್ನಿ ಸಿದ್ದನ. ರಾಜು ಬಾರಪ್ಪ ಒಳಗೆ. ಬಡವ್ರ ಮನೆಗೆ ಭಾಗ್ಯ ಬಂದಾಗಾಯಿತು. ನೀವು ಬಂದಿದ್ದು ತುಂಬ ಖುಷಿ ಆಯಿತು ಅಕ್ಕ, ಬನ್ನಿ. ಅಯ್ಯೋ ಬಾರೆ, ನಾವು ಬೇರೆ ಶ್ರೀಮಂತರ, ಏನು ದೇವರು ತಕ್ಕ ಮಟ್ಟು ಕೊಟ್ಟವನು ಇಟ್ಟು ಬಟ್ಟೆಗೆ ನೇರವಾಗಿ. ಇರಿ ಅಕ್ಕ, ಚಾಪೆ ಹಾಸ್ಬಿಡ್ತೀನಿ. ನಂಜಕ್ಕ, ರಾಜು ಕೂತ್ಕೊಳ್ಳಿ ಬನ್ನಿ.
ಸಿದ್ಧ, ರಾಜು, ನಂಜಕ್ಕ ಇವಾಗ ಬಂದ್ರಾ? ಮಾದನೆ ಎಲ್ಲಿ ಬರಲೇ ಇಲ್ವಲ್ಲ? ಬರ್ತೀನಿ ಅಂತ ಹೇಳಿದವರು ಬರ್ತಾರೋ ಇಲ್ವೋ?
ಏನೋ ಗೊತ್ತಿಲ್ಲ ಶಿವಪ್ಪ, ನೀವು ನಡೀತೀರಿ ಸಿದ್ಧ, ನಾನು ಮನೆಗೆ ಹೋಗಿದ್ದು ಬರ್ತೇನೆ ಅಂತ ಹೋದರು ಅಷ್ಟೇ, ಬರ್ತಾರೆ ಏನೋ ಗೊತ್ತಿಲ್ಲ.
ಸರಿ ಕೂತ್ಕೊಳ್ಳಿ ನೀವು. ರಾಜು ಕೂತ್ಕೋಪ.
ಶಿವಪ್ಪ.
ಓ ಮಾದನ ಬಂದರು ಅನಿಸುತ್ತೆ. ಬನ್ನಿ ಮಾದನ.
ಬನ್ನಿ ಅಣ್ಣ ಒಳಗೆ.
ಬನ್ನಿ ಕೂತ್ಕೊಳ್ಳಿ ನೀವು, ಊಟ ಮಾಡ್ಕೊಳ್ಳೋರಂತೆ.
ಶಿವ, ನಾನು ಆಮೇಲೆ ಊಟ ಮಾಡ್ತೇನೆ ಬಿಡು. ರಾಜು ಅವರು ಕೂತ್ಕೊ ಊಟ ಮಾಡ್ಕೊಳ್ಳಿ, ನಾನು ಆಮೇಲೆ ಮಾಡ್ತೇನೆ.
ರಾಜು, ನಂಜಿ, ನೀವು ಇವಾಗ ಕೂತ್ಕೊ ಊಟ ಮಾಡ್ಕೊಳ್ಳಿ, ನಾನು ಮಾದನನು ಆಮೇಲೆ ಮಾಡ್ತೇವೆ. ಸರಿಯಪ್ಪ, ಆಗಿದ್ರೆ ನೀವು ಆಮೇಲೆ ಮಾಡೋರಂತೆ ದೊಡ್ಡಪ್ಪನ ಜೊತೆ, ಇಲ್ಲಾಂದರೆ ಅವರೊಬ್ಬರೇ ಕೂತ್ಕೋತಾರೆ ಪಾಪ. ಶಿವಪ್ಪ, ಇವಾಗ ನಂಜಿನೂ ರಾಜನು ಊಟ ಮಾಡ್ಕೊಳ್ಳಿ, ನಾನು ಆಮೇಲೆ ಮಾದಣ್ಣನ ಜೊತೆ ಕೂತ್ಕೊ ಊಟ ಮಾಡ್ತೇನೆ ಬಿಡಿ.
ಸರಿ ಸಿದ್ಧ, ನಿಮ್ಮಿಷ್ಟ. ಸವಿತಾ, ನಂಜಕ್ಕ ಅವ್ರಿಗೂ ರಾಜು ಅವ್ರಿಗೂ ಊಟ ಬಡಿಸು, ನೀನು ಯಾಕೆ ನಿಂತಿದ್ದೀಯಾ?
ಅಕ್ಕ, ಕೈ ತೊಳಕ್ಕೆ ಪ್ಲೇಟ್ ತತ್ತೇನೆ ಇರಿ, ಕೂತಿರಿ ಬಂದೆ.
ಸಿದ್ಧ, ನೀನು ಅವ್ರ ಜೊತೆ ಕೂತ್ಕೊ ಊಟ ಮಾಡ್ಕೋಬಾರ್ದಾ? ಪಾಪ ನಿನಗೋಸ್ಕರ ಕಾಯ್ತಾ ಇದ್ರು. ನಾನು ಆಮೇಲೆ ಊಟ ಮಾಡ್ತಿದ್ನಪ್ಪ, ಇವಾಗ ಏನು ಅರ್ಜೆಂಟ್ ಇತ್ತು?
ಬನ್ನಿ ನೀವು ಇಲ್ಲಾದರೂ ಕೂತ್ಕೊ ಊಟ ಮಾಡ್ಕೊಬಿಡಿ.
ಸರಿ ಶಿವಪ್ಪ, ನೀವು ನಮ್ಮ ಜೊತೆ ಕೂತ್ಕೊ ಊಟ ಮಾಡ್ಕೊಬಿಡಿ.
ಏ, ಇಲ್ಲ ಸಿದ್ಧ, ಜನ ಕರೆಯೋದಿದೆ, ನಿಮ್ದಾದ್ಮೇಲೆ ಜನ ಕರೆದು ಊಟ ಮಾಡಿಸ್ಬಿಡ್ತೇನೆ, ಆಮೇಲೆ ಮಾಡ್ತೇನೆ ಬಿಡು, ನಮ್ಮ ಮಾತಿರಲಿ.
ಬನ್ನಿ ಅಣ್ಣ, ಕೂತ್ಕೊಳ್ಳೋಣ.
ಸವಿತಾ, ಸಿದ್ದನು ಮಾದನು ಇಲ್ಲಿ ಊಟಕ್ಕೆ ಕೂರಿಸಿದ್ದೀನಿ, ಊಟ ತಗೊಬಂದು ಇಲ್ಲಿ ಬಡಿಸು.
ಸರಿ ರೀ, ಕೂರಿಸಿ ಬಂದೆ. ನಂಜಕ್ಕನಿಗೂ ರಾಜುಗೂ ಊಟ ಬಡಿಸ್ತಿದ್ದೇನೆ, ಬರ್ತೇನೆ ಕೂರಿಸಿರಿ. ಮೊದಲು ನೀರು ಕೊಡವ, ಮನೇಲಿ ನೀರು ಕುಡಿಲ್ದೆ ಇಲ್ಲಿಗೆ ತಡ ಆಗುತ್ತೆ ಅಂತ ಬಂದ್ಬಿಟ್ಟೆ. ಬಾಯಾರ್ಕಾಗ್ತಿದೆ, ನೀರು ಕೊಡವ. ಪೇಟೆಯಿಂದ ಬಂದು ನೀರೇ ಕುಡಿಲಿಲ್ಲ ನಾನು. ಸರಿ ಅಣ್ಣ, ತಗೋ ಬರ್ತೇನೆ. ತಗೊಳ್ಳಿ ಅಣ್ಣ, ನೀರು ಕುಡೀರಿ. ಕೊಡವ.
ಸರಿ ಹೋಗು, ಈಗ ಊಟ ತಗೊಬಂದು ಬಡಿಸು. ರಾಜು ನಂಜಕ್ಕನಿಗೆ ಊಟ ಬಡಿಸಿದೆಯಾ ತಾನೇ?
ಹ್ಞೂ ರೀ, ಊಟ ಬಡಿಸ್ಬಿಟ್ಟು ಒಂದು ಪಾತ್ರೆಗೆ ತುಂಬಿ ಎಲ್ಲ ಮುಂದೆ ಇಟ್ಟಿದ್ದೀನಿ. ಅವ್ರು ಬೇಕಾದರೆ ಹಾಕೋ ಊಟ ಮಾಡಲಿ ಅಂತ. ನಾವು ಹಾಕಕ್ಕೋದ್ರೆ ಸಂಕೋಚ ಪಟ್ಕೋತಾರಲ್ಲ, ಅದಕ್ಕೆ ಹೊಟ್ಟೆ ತುಂಬ ಊಟ ಮಾಡಲಿ ಅಂತ ಎಲ್ಲ ಮುಂದೆ ಇಟ್ಬಿಟ್ಟು ಬಂದಿದ್ದೀನಿ.
ಸರಿ ಬಿಡು. ರಾಜು ತಲೆಗೆ ಹರಳೆನ ಹಚ್ಚು, ಹಣೆ ಕುಂಕುಮ ಇಡು.
ಆವಾಗಲೇ ಹಚ್ಚಿದ್ದೀನಿ ರೀ, ಊಟ ಕೊಡೋಕ್ಕೂ ಮುಂಚೆ ರಾಜು ತಲೆಗೆ ಹರಳೆಣ್ಣೆ ಹಚ್ಚಿ ಅಕ್ಷತೆ ಕಾಳಿಟ್ಟಿದ್ದೀನಿ.
ಸರಿ ಬಿಡು, ಹಾಗಿದ್ರೆ ಈಗ ಸಿದ್ಧ ಮಾದ ಅವ್ರಿಗೆ ಊಟ ತಂದು ಬಡಿಸು.
ನನಗೊಂದು ಸ್ವಲ್ಪ ಕೊಡ್ಲಾ ಸಿದ್ಧ? ನನಗೂ ಬಾಯಾರಿಕೆ ಆಗ್ತಿದೆ, ನೀರು ಕುಡಿಲ್ದೆ ಬಂದ್ಬಿಟ್ಟೆ.
ತಗೊಳ್ಳಿ ಅಣ್ಣ.
ನಂಜಕ್ಕ, ಇನ್ನೊಂದು ಸ್ವಲ್ಪ ಊಟ ಹಾಕಿಸ್ಕೊಂಡು ಊಟ ಮಾಡಬಾರ್ದಾ? ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಂಡು ಕೈ ತೊಳೆದು ಬಿಟ್ರಲ್ಲ. ರಾಜು, ಹೊಟ್ಟೆ ತುಂಬ ಊಟ ಮಾಡಬಾರ್ದೇನೋ? ಸ್ವಲ್ಪ ಊಟ ಮಾಡಿ ಕೈ ತೊಳೆದ್ಬಿಟ್ಟಲ್ಲ. ಅಯ್ಯೋ ಸವಿತಾ, ಮನೇಲೂ ಹಾಗೆ ಊಟನೇ ಮಾಡಲ್ಲ, ಕೆಲಸ ಕೆಲಸ ಅಂತ ಹೊರಟ್ಬಿಡ್ತಾನೆ. ಸ್ವಲ್ಪನೇ ಅವ್ನು ತಿನ್ನೋದು. ಏನಿಲ್ಲ ಸವಿತಕ್ಕ, ನಾನು ಸ್ವಲ್ಪನೇ ಊಟ ಮಾಡೋದು. ಇನ್ನೂ ಊಟ ಮಾಡಬೇಕು ಅನ್ನಂಗೆ ಊಟ ಮಾಡೋದು. ಜಾಸ್ತಿ ಊಟ ಮಾಡಿಬಿಟ್ರೆ ಓಡಾಡೋಕ್ಕಾಗಲ್ಲ ನೋಡಿ, ಅದಕ್ಕೆ ಸ್ವಲ್ಪ ಕಮ್ಮಿನೇ ಊಟ ಮಾಡ್ತೇನೆ. ಅಲ್ಲ ಕಣಪ್ಪ ರಾಜು, ನೀನು ಇವಾಗ ಹೇಗಿರಬೇಕು ಗೊತ್ತಾ? ಮದುವೆ ಗಂಡು ಅಂದರೆ ಚೆನ್ನಾಗಿ ಊಟ ಮಾಡಿ ತುಂಬದಾಗಿರಬೇಕು. ನೀನು ನೋಡಿದ್ರೆ ಸೀಕುಲ್ ಕಡ್ಡೆಯಾಗಿದೆಯಲ್ಲ, ಚೆನ್ನಾಗಿ ಊಟ ಮಾಡು ಇವಾಗಲಾದರೂ. ಒಳ್ಳೆ ದಪ್ಪ ದಪ್ಪಕ್ಕೆ ಕಾಣಿಸುವೆ. ಮದುವೆ ಹುಡುಗ ಹೆಂಗಿರಬೇಕು. ನಂಜಕ್ಕ ಇರಿ, ನಿಮಗೆ ಎಲೆ ಅಡಿಕೆ ತರ್ತೇನೆ, ಮಾತಾಡ್ತ ನಿಂತ್ಬಿಟ್ಟೆ. ಅಮ್ಮ, ಊಟ ಎಲ್ಲ ಚೆನ್ನಾಗಿ ಮಾಡಿದ್ರು ಅಲ್ಲಮ್ಮ? ನನಗಂತೂ ಹೋಳಿಗೆ ಇಷ್ಟ ಆಯ್ತಮ್ಮ. ಅಲ್ಲ ಕಣೋ ರಾಜು, ಇವಾಗಲಾದ್ರೂ ಜಾಸ್ತಿ ಊಟ ಮಾಡಬಾರ್ದಾ? ಸ್ವಲ್ಪ ಸ್ವಲ್ಪನೇ ತಿಂತೀಯಲ್ಲ. ಮದುವೆ ಕಳೆ ಎದ್ದು ಕಾಣಿಸ್ಬಾರ್ದಾ? ಇನ್ನೂ ಸಣ್ಣ ಕಾಣಿಸ್ತಿದ್ಯಾ. ಊಟ ಮಾಡು ಚೆನ್ನಾಗಿ. ಏನು ಯೋಚನೆ ಮಾಡ್ತಿದೀಯ ಅಂತಿದು? ಅಯ್ಯೋ ಅಮ್ಮ, ನೀವು ತಿಳ್ಕೊಂಡಿರಾಗೆ ಏನೂ ಇಲ್ಲ. ಊಟ ಮಾಡಿದೆ ಅಮ್ಮ, ಸಾಕು ಅಷ್ಟೇ. ಹೊಟ್ಟೆ ತುಂಬ ಇತ್ತು, ಇನ್ನೆಷ್ಟು ಊಟ ಮಾಡೋಕ್ಕಾಗುತ್ತೆ ಹೇಳಿ? ನಮ್ಮ ಹೊಟ್ಟೆ ಇಡೀ ಅಷ್ಟೇ ಅಲ್ವ ಊಟ ಮಾಡೋದು. ತಗೊಳ್ಳಿ ನಂಜಕ್ಕ, ಎಲೆ ಅಡಿಕೆ ಹಾಕೊಳ್ಳಿ. ಎಲೆ ಅಡಿಕೆ ಹಾಕೊಂಡ್ರೆ ಏನು ಸಮಾಧಾನನೋ ಸವಿತಾ? ಊಟ ಆದಮೇಲೆ ಎಲೆ ಅಡಿಕೆ ಹಾಕಿ ಹಾಕಿ ಅಭ್ಯಾಸ ಆಗಿ ಎಲ್ಲೋದ್ರೂ ಎಲೆ ಅಡಿಕೆ ಕೇಳಿಸುತ್ತೆ. ಹ್ಞೂ ಅಕ್ಕ, ಅಭ್ಯಾಸ ಆದಂಗೆ. ರಾಜು, ತಗೊಳ್ಳೋ, ನೀನು ಹಾಕು. ಅಯ್ಯಯ್ಯೋ ಬೇಡ ಅಮ್ಮ, ನನಗೆ ಎಲೆ ಅಡಿಕೆ ಅಭ್ಯಾಸ ಇಲ್ಲ, ನಾನು ತಿನ್ನೋದಿಲ್ಲ, ಬೇಡಿ ನನಗೆ. ಏ ಎಲೆ ಅಡಿಕೆ ತಾನೇ ತಿನ್ನೋ ರಾಜು, ಎಲೆ ಅಡಿಕೆ ತಿಂದರೆ ಏನಾಗಲ್ಲ. ಊಟ ಮಾಡಿದ್ದು ಸ್ವಲ್ಪ ಜೀರ್ಣ ಆಗುತ್ತೆ. ಹೋಗ್ಬೇಕಾದ್ರೆ ಇನ್ನೊಂದ್ಸರಿ ಊಟ ಮಾಡ್ಕೊ ಹೋಗುವೆ. ಬೇಡಿ ಸವಿತಕ್ಕ, ನನಗೆ ಅಭ್ಯಾಸ ಇಲ್ಲ, ತಿನ್ನಲ್ಲ. ಆಯಿತು ಬಿಡು, ನೀ ತಿನ್ನಲೇಬೇಡ, ನಾನೇ ತಿಂತೇನೆ. ಬಾ ಸವಿತಾ, ಕೂತ್ಕೋ. ಇರಿ ಅಕ್ಕ, ಅಣ್ಣವ್ರಿಗೆ ಊಟ ಬಡಿಸಿದ್ದೇನೆ. ಊಟ ಮಾಡಿದರೋ ಏನೋ ನೋಡ್ಕೊ ಬರ್ತೇನೆ. ನೀವು ಎಲೆ ಅಡಿಕೆ ತಿಂತಾ ಇರಿ. ಇನ್ನೇನಾದರೂ ಬೇಕಾದರೆ ಕೇಳಿ ಅಕ್ಕ. ಯವ್ವ, ಏನು ಬೇಡ ಸವಿತಾ, ಎಲ್ಲ ಜಾಸ್ತಿನೇ ಆಗಿದೆ. ಸರಿ ಅಕ್ಕ, ನೀವು ತಿಂತಾ ಇರಿ, ನಾನು ಊಟ ಬಡಿಸ್ಬಿಟ್ಟು ಬರ್ತೇನೆ. ಊಟ ಮಾಡಿರಬೇಕು ಅನ್ಕೋತೇನೆ, ಹೋಗಿ ನೋಡ್ತೇನೆ. ಇರಿ ಅಕ್ಕ. ತಗೊಳ್ಳೋ ರಾಜು, ನೀನು ಸ್ವಲ್ಪ ಹಾಕು, ಎಲೆ ಅಡಿಕೆ ಚೆನ್ನಾಗಿದೆ. ಸರಿ ಕೊಡಿ ಅಮ್ಮ, ನೀವು ಇಷ್ಟು ಹೇಳ್ತಿದ್ದೀರಾ ಅಂದಮೇಲೆ ನಾನು ತಿಂತೇನೆ. ಅದು ಹಂಗಲ್ವ ರಾಜು, ಮುದ್ರು ಬಿಟ್ಟು ಬಾಯಿ ಒಳಗಡೆ ಹಾಕೋಬೇಕು. ಸರಿ ಅಮ್ಮ. ಹ್ಞೂ ಅಮ್ಮ, ಎಲೆ ಅಡಿಕೆ ತುಂಬ ಟೇಸ್ಟ್ ಇದೆ.
ಅಲ್ಲ ಅಣ್ಣ, ಇನ್ನೊಂದು ಸ್ವಲ್ಪ ಹಾಕೊಡೋಣಲ್ಲ, ಅಷ್ಟು ಬೇಗನೆ ಕೈ ತೊಳೆದ್ಬಿಟ್ಟು ಕೂತಿದ್ದೀರಲ್ಲ.
ಹ್ಞೂ ಸವಿತಾ, ಸ್ವಲ್ಪನೇ ಊಟ ಮಾಡಿದ್ರು ಸಾಕು ಅಂದ್ಬಿಟ್ಟು ಕೈ ತೊಳೆದ್ಬಿಟ್ರು. ನಾನೇ ತಟ್ಟೆ ತಗೋಗಿ ಇರಿಸ್ದೆ. ಎಲೆ ಅಡಿಕೆ ತಂದ್ಕೊಡು.
ಅಲ್ಲ, ಇನ್ನೊಂದು ಸ್ವಲ್ಪ ಬಡಿಸೋದಲ್ವ ನೀವು? ಅವ್ರ ಕೈ ತೊಳೆದ್ಬಿಟ್ರು ಅಂದ್ಬಿಟ್ಟು ಸುಮ್ಮನೆ ನೋಡ್ತಿದ್ರಾ?
ಏ ಸಾಕು ಕಣವ, ಎಷ್ಟು ಊಟ ಮಾಡೋಕ್ಕಾಗುತ್ತೆ? ಈ ಬೇಸಿಗೆ ಬಿಸಿಲಲ್ಲಿ ಊಟನೂ ಸೇರಲ್ಲ.
ಸಾಕು ಕಣವ, ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ. ಇವಾಗ ನೀವಿಬ್ಬರು ಕೂತ್ಕೊ ಊಟ ಮಾಡ್ಕೊಬಿಡಿ ಹೋಗಿ. ಇರಿ ಅಣ್ಣ, ಎಲೆ ಅಡಿಕೆ ಆದರೂ ತಗೊಬರ್ತೇನೆ.
ಶಿವನ, ಊಟ ಎಲ್ಲ ಚೆನ್ನಾಗಿತ್ತು ಕಣಪ್ಪ, ತುಂಬ ಚೆನ್ನಾಗಿ ಮಾಡಿಸಿದೀಯ. ಹೋಳಿಗೆ, ಪಾಯಸ, ಅನ್ನ, ಸಾರು, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಚೆನ್ನಾಗಿ ಮಾಡಿಸಿದ್ದೀರಾ. ಅಲ್ಲ, ನೀವಿಬ್ಬರೇ ಏನಕ್ಕೆ ಇಷ್ಟೊಂದು ರಿಸ್ಕ್ ತಗೊಳಕ್ಕೆ ಹೋದ್ರಿ?
ನನಗಂತೂ ಹೊಟ್ಟೆ ತುಂಬೋಯ್ತು ಶಿವನ. ಅಷ್ಟೊಂದೆಲ್ಲ ಏನಕ್ಕೆ ಮಾಡ್ಸಕ್ಕೆ ಹೋದ್ರಿ? ಅನ್ನ ಸಾಂಬಾರು ಇದ್ದಿದ್ರೆ ಸಾಕಾಗ್ತಿತ್ತು. ನೀವಿಬ್ಬರೇ ಇಷ್ಟೊಂದು ಎಲ್ಲ ಮಾಡಿದ್ದೀರಲ್ಲ, ಏನೋ ಅನ್ನ ಸಾಂಬಾರು ಊಟ ಮಾಡ್ಕೊ ಹೋಗ್ತಿದ್ವಿ. ಇಷ್ಟೆಲ್ಲ ಏನಕ್ಕೆ ಮಾಡ್ಸಕ್ಕೆ ಹೋದ್ರಿ? ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅನ್ನೋಗಾಯ್ತು. ನನಗಂತೂ ಹೊಟ್ಟೆ ತುಂಬೋಯ್ತು ಶಿವನ. ಊಟನೂ ಚೆನ್ನಾಗಿತ್ತು, ಅದಕ್ಕೆ ಜಾಸ್ತಿನೇ ಊಟ ಮಾಡಿಬಿಟ್ಟೆ.
ಅಯ್ಯೋ ಇರಲಿ ಬಿಡಿ ಸಿದ್ದಣ್ಣ, ಮದುವೆ ಹುಡುಗನ ಕರೆದ್ಬಿಟ್ಟು ಅನ್ನ ಸಾಂಬಾರು ಮಾಡಿ ಕಳಿಸೋಕ್ಕಾಗುತ್ತೆ? ಇದ್ರ ನೆಪದಲ್ಲಾದರೂ ನೀವೆಲ್ಲ ಬಂದು ಸೇರಿದ್ದೀರ, ಅಪರೂಪಕ್ಕೆ ಎಲ್ಲರೂ ಊಟ ಮಾಡ್ತಿದ್ದೀರ. ಬರೀ ಅನ್ನ ಸಾಂಬಾರು ಮಾಡಿ ಊಟ ಮಾಡಿಸಿ ಕಳಿಸ್ಬಿಡೋಕ್ಕಾಗುತ್ತೆ? ನೀವೆಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ರಲ್ಲ, ನನಗೆ ಅದೇ ಸಂತೋಷ.
ತಗೊಳ್ಳಿ ಅಣ್ಣ, ಎಲೆ ಅಡಿಕೆ ಹಾಕೊಳ್ಳಿ.
ಇಷ್ಟೆಲ್ಲ ಅಡುಗೆನ ಒಬ್ಬಳೇ ಹೇಗೆ ಮಾಡಕ್ಕೆ ಹೋದೆವ? ಅನ್ನ ಸಾಂಬಾರು ಮಾಡಿದರೆ ಅದೇ ಆಗ್ತಿತ್ತು.
ಅಯ್ಯೋ ಬಿಡಿ ಅಣ್ಣ, ಅಪರೂಪಕ್ಕೆ ಎಲ್ಲರನ್ನೂ ಊಟಕ್ಕೆ ಕರೆದಿದ್ದೀವಿ, ಅದಕ್ಕೆ ಮಾಡಿದೆ ಅಣ್ಣ. ಇಲ್ಲ, ಅಕ್ಕಪಕ್ಕದವ್ರನ್ನೂ ಜೊತೆ ಕರ್ಕೊಂಡು ಮಾಡಿದೆ. ಊಟ ಚೆನ್ನಾಗಿತ್ತ ಅಣ್ಣ? ಚೆನ್ನಾಗಿತ್ತು ಕಣವ.
ನಂಜಕ್ಕ ಅವ್ರಿಗೆ ಏನು ಬೇಕು ಕೇಳು ಹೋಗು.
ಏನಿಲ್ಲ ಶಿವನ, ಹೋಳಿಗೆ ತುಪ್ಪ ಜಾಸ್ತಿ ಇದ್ದರೆ ನನ್ನ ಹೆಂಡತಿಗೆ ಎರಡು ಕೊಡು. ಆಕೆಗೆ ಹೋಳಿಗೆ ಅಂದರೆ ತುಂಬ ಇಷ್ಟ.
ಅಯ್ಯೋ ಇದನ್ನು ನೀವು ಕೇಳಬೇಕಾ? ಇದು ನಿಮ್ಮ ಮನೆ ಇದ್ದಂಗೆ. ಇರಿ, ಬಾಕ್ಸ್ಗೆ ಹಾಕ್ಕೊಡ್ತೇನೆ, ಹಾಗೆ ಊಟನ ಹಾಕ್ಕೊಡ್ತೇನೆ, ತಗೊಂಡು ಹೋಗಾರಂತೆ.
ಊಟ ಏನು ಬೇಡ, ಎರಡು ಒಬ್ಬಿಟ್ಟು ಹಾಕ್ಬಿಡಪ್ಪ ಸಾಕು.
ಏ ಸವಿತಾ, ಬಾಯಿಲಿ.
ಏನು ಹೇಳಿ?
ಎರಡು ಬಾಕ್ಸ್ ತಗೊಂಡು ಹೋಳಿಗೆ, ಪಾಯಸ, ಒಬ್ಬಿಟ್ಟು ಎಲ್ಲನೂ ಹಾಕ್ಬಿಡೆ. ಮಾತನಿಗೊಂದು ಸಿದ್ದನಿಗೊಂದು ಕೊಟ್ಟು ಕಳಿಸೋಣ ಮನೆಗೆ.
ಹೌದಾ, ಸರಿ ಬಿಡಿ, ಬಾಕ್ಸ್ಗೆ ಹಾಕಿ ರೆಡಿ ಮಾಡ್ತೇನೆ.
ಸರಿ ಅಣ್ಣ, ಮನೆಗೆ ಊಟನೂ ಹಾಕ್ಕೊಡ್ತೇನೆ, ತಗೊಂಡೋಗಿ.
ಏ, ಊಟ ಏನು ಬೇಡ ಶಿವನ, ಒಬ್ಬಿಟ್ಟಿದ್ರೆ ಎರಡು ಹಾಕಿ ಸಾಕು ಒಂದು ಬಾಕ್ಸ್ಗೆ. ಮನೇಲೇ ಮೀನಿನ ಸಾಂಬಾರು ಮಾಡಿದ್ದಾಳೆ, ಅದೇ ಇದೆ.
ಸವಿತಾ ಬೇಗ ಬಾ.
ತಗೊಳ್ಳಿ ನಂಚಕ್ಕ, ಊಟ ಹಾಕಿದ್ದೀನಿ, ತಗೊಂಡೋಗಿ. ಇಷ್ಟು ಬೇಗ ಹೊರಡ್ತಿದ್ದೀರಲ್ಲ, ಇನ್ನೊಂದ್ಸರಿ ಊಟ ಮಾಡ್ಕೊ ಹೋಗೋದಲ್ವಾ? ಏ ಸಾಕು ಕಣವ ಸವಿತಾ, ಎಷ್ಟು ಊಟ ಮಾಡೋಕ್ಕಾಗುತ್ತೆ? ಇಲ್ಲೇ ಊಟ ಮಾಡಿದ್ವಲ್ಲ, ಬಾಕ್ಸ್ಗೆ ಏನಕ್ಕೆ ಹಾಕೋಕೆ ಹೋದೆ? ಇರಲಿ ತಗೊಳ್ಳಿ ಅಕ್ಕ, ಸಂಜೆ ಏನು ಮಾಡ್ತೀರಾ? ಮಾದನ ತಗೊಳ್ಳಿ, ನಮ್ಮ ಸಾಕಾಕೊಂದು ಊಟ ಹಾಕಿದ್ದೀನಿ, ಕೊಟ್ಬಿಡಿ. ಅವ್ರೇನಾದರೂ ಬಿಡುವಿದ್ರೆ ಮನೆ ಕಳಿಸಿ ಊಟ ಮಾಡ್ಕೊ ಹೋಗ್ಲಿ.
ಅವಳು ಒಂದ್ಸರಿ ಏನಕ್ಕೆ ಬಿಡಪ್ಪ, ಬಾಕ್ಸ್ಗೆ ಹಾಕಿದೆಯಲ್ಲ, ಕೊಟ್ಬಿಡ್ತೀನಿ, ಅದನ್ನೇ ಊಟ ಮಾಡ್ತಾಳೆ.
ಸರಿ ಅಣ್ಣ, ತಗೊಳ್ಳಿ.
ರಾಜು, ನೀನು ಇನ್ನೊಂದ್ಸರಿ ಊಟ ಮಾಡ್ಕೊಂಡಿದ್ರೆ ಆಗ್ತಿತ್ತು. ಮದುವೆ ಗಂಡು ಸ್ವಲ್ಪನೇ ಊಟ ಮಾಡ್ದಲ್ಲ. ಸಾಕು ಬಿಡಾಕ ಸವಿತಾಕ, ಅದ್ರ ಮೇಲೆ ಏನು ಊಟ ಮಾಡೋದು. ಸರಿ ಸವಿತಾ, ಶಿವನ ಹೋಗಿ ಬರ್ತೇವೆ. ಹೋಗಿ ಬರ್ತೀವಿ ಕಣವ. ಶಿವನ, ಹೋಗಿ ಬರ್ತೀವಿ. ಪಾಪ ನಮಗೋಸ್ಕರ ಅಡುಗೆ ಮಾಡಿದ್ರಲ್ಲ, ನಮ್ಗೆ ಭಾಳ ಖುಷಿ ಆಯಿತು.
ಹೌದು ಶಿವಣ್ಣ, ಊಟ ಎಲ್ಲ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ ನೋಡು, ತುಂಬ ಚೆನ್ನಾಗಿ ಮಾಡಿದ್ರಿ.
ಸರಿ ನಂಜಕ್ಕ, ರಾಜು, ಹೋಗಿದ್ದು ಬನ್ನಿ.
ಸರಿ ಮಾದನ, ಸಿದ್ದಣ್ಣ, ರಾಜು, ನಂಜಕ್ಕ ಹೋಗಿದ್ದು ಬನ್ನಿ.
ರೀ, ಊಟ ಚೆನ್ನಾಗಿತ್ತೇನ್ರಿ ನಿಜವಾಗ್ಲೂ?
ಚೆನ್ನಾಗಿತ್ತು ಸವಿತಾ, ನಾನು ಊಟ ಮಾಡಿದ್ನಲ್ಲ, ಚೆನ್ನಾಗಿತ್ತು. ಸರಿ ನಡಿ, ನೀನು ಊಟ ಮಾಡ್ಕೊ, ಟೈಮ್ ಆಗಿದೆ.